ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ದರವನ್ನ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅನ್ವಯವಾಗುವಂತೆ ಶೇಕಡ ಮೂರು ಪಾಯಿಂಟ್ ಏಳು ಐದರಷ್ಟು ಹೆಚ್ಚಿಸಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು ಆದೇಶ ಮತ್ತು ಯಾವ ಒಂದು ಬೇಸಿಕ್ಗೆ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಆಗುತ್ತೆ ಅನ್ನೋ ಒಂದು ಅಂಶವನ್ನ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಸರ್ಕಾರದ ನಡಾವಳಿಗಳು ವಿಷಯ ತುಟ್ಟಿ ಭತ್ಯೆ ದರಗಳ ಪರಿಷ್ಕರಣೆ ಆದೇಶ ಇರುವಂತದ್ದಾಗಿದೆ. ಇಲ್ಲಿ ಓದಲಾಗಿದೆ ಅನ್ನೋ ಒಂದು ಅಂಶಗಳಿರುವಂತದ್ದಾಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಆ ಇ ಹದಿನೆಂಟು ಎಸ್ ಆರ್ ಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರು, ದಿನಾಂಕ ಹನ್ನೆರಡನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇರುವಂಥದ್ದು. ಎರಡ್ ಸಾವಿರದ ಹದಿನೆಂಟರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಪಡೆಯುತ್ತಿರುವ ರಾಜ್ಯ ಸರ್ಕಾರಿ ನೌಕರರುಗಳಿಗೆ ಒಂದನೇ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಒಂದರಿಂದ ಅನ್ವಯವಾಗುವಂತೆ ಇದೇ ವರ್ಷದಿಂದ ಜಾರಿಗೆ ಬರುವಂತೆ ತುಟ್ಟಿ ಭತ್ಯೆಯ ದರಗಳನ್ನು ಪ್ರಸ್ತುತ ಮೂಲ ವೇತನದ ಶೇಕಡ ಮೂವತ್ತೆಂಟು ಪಾಯಿಂಟ್ ಏಳು ಐದು, ಈಗ ದೊರೀತಾ ಇರುವಂತಹ ತುಟ್ಟಿ ಭತ್ಯೆ ದರ ಶೇಕಡ ಮೂವತ್ತೆಂಟು ಪಾಯಿಂಟ್ ಏಳು ಐದು ಆಗಿರುವಂತದ್ದಾಗಿತ್ತು. ಇದನ್ನು ಶೇಕಡ ನಲವತ್ತೆರಡು ಪಾಯಿಂಟ್ ಐದಕ್ಕೆ ಪರಿಷ್ಕರಿಸಿ ಮಂಜೂರು ಮಾಡಲು ಸರ್ಕಾರವು ಹರ್ಷಿಸುತ್ತದೆ. ಈಗಿರುವಂತಹ ಮೂವತ್ತೆಂಟು ಪಾಯಿಂಟ್ ಏಳರ ಐದರಿಂದ ಅದನ್ನ ಪರಿಷ್ಕರಿಸಿ ನಲವತ್ತೆರಡು ಪಾಯಿಂಟ್ ಐದಕ್ಕೆ ಹೆಚ್ಚಿಸಿ ಆದೇಶ ಮಾಡಿರುವಂತದ್ದಾಗಿದೆ. ಇಲ್ಲಿ ಹಲವಾರು ಅಂಶಗಳಿಗೆ ಸಂಬಂಧಿಸಿದಂತೆ ಹೇಳಿರುವಂತದ್ದಾಗಿದೆ. ವೇತನ ಶ್ರೇಣಿ ಮತ್ತು ವೇತನ ಎಷ್ಟು ಹೆಚ್ಚಳವಾಗುತ್ತೆ ಅನ್ನೋ ಅಂಶಕ್ಕೆ ಸಹ ನೋಡ್ಕೊಂಡು ಬರೋಣ. ಇಲ್ಲಿರುವಂಥ ಅಂಶಗಳನ್ನು ಗಮನಿಸಿದಾಗ ಇವೆಲ್ಲ ಈ ಒಂದು ಆದೇಶಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಈ ಆದೇಶದ ಮೇರೆಗೆ ಲಭ್ಯವಿರುವ ತುಟ್ಟಿ ಭತ್ಯೆಯನ್ನು ನಗದಾಗಿ ಪಾವತಿ ಮಾಡುವುದು, ನಗದಾಗಿ ಪಾವತಿ ಮಾಡುವಂತದ್ದಾಗಿದೆ. ಇನ್ನು ತುಟ್ಟಿ ಭತ್ಯೆಯ ಕಾರಣದಿಂದ ಸಂದಾಯ ಮಾಡಬೇಕಾಗಿರುವ ಐವತ್ತು ಪೈಸೆ ಹಾಗೂ ಅದಕ್ಕಿಂತ ಹೆಚ್ಚಿನ ಭಿನ್ನಾಂಕಗಳನ್ನು ಮುಂದಿನ ರೂಪಾಯಿಗೆ ಪೂರ್ಣಗೊಳಿಸತಕ್ಕದ್ದು ಮತ್ತು ಐವತ್ತು ಪೈಸೆಗಿಂತ ಕಡಿಮೆ ಇರುವ ಭಿನ್ನಾಂಕಗಳನ್ನು ಕಡೆಗಣಿಸತಕ್ಕದ್ದು. ಐವತ್ತು ಪೈಸೆಗಿಂತ ಒಳಗಡೆ ಇದ್ರೆ ಅದನ್ನು ಕಡೆಗಣಿಸುವಂಥದ್ದು ಅಂತ ಹೇಳಿರುವಂಥದ್ದು. ಇನ್ನು ಐವತ್ತು ಪೈಸೆಗಿಂತ ಮೇಲಿದ್ರೆ ಮುಂದಿನ ರೂಪಾಯಿಗೆ ಪರಿಗಣಿಸುವಂಥದ್ದಾಗಿರುವಂಥದ್ದು. ಇನ್ನು ತುಟ್ಟಿ ಭತ್ಯೆ ಬಾಕಿ ಮೊತ್ತವನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮಾಹೆ ವೇತನ ಬಟವಾಟಿಗೂ ಮೊದಲು ಪಾವತಿ ಮಾಡತಕ್ಕದಿಲ್ಲ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಸ್ಯಾಲ್ರಿ ಆದ ನಂತರ ಇಲ್ಲಿ ಬಾಕಿ ದರವನ್ನ ಪಾವತಿಸುವಂಥದ್ದಾಗಿದೆ, ಅದಕ್ಕಿಂತ ಮುಂಚೆ ಪಾವತಿಸುವಂಥದ್ದಿಲ್ಲ ಅಂತ ಹೇಳಿ ಆದೇಶಿಸಿರುವಂಥದ್ದಾಗಿದೆ. ತುಟ್ಟಿ ಭತ್ಯೆಯನ್ನು ಸಂಭಾವನೆ ವಿಶಿಷ್ಟ ಅಂಶವಾಗಿ ತೋರಿಸುವುದು ಮತ್ತು ಯಾವುದೇ ಉದ್ದೇಶಕ್ಕಾಗಿ ಇದನ್ನು ವೇತನ ಎಂದು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಆದೇಶಕ್ಕೆ ಸಂಬಂಧಿಸಿದಂತೆ ನೋಡಿದ್ದೇವೆ, ಶೇಕಡ ಮೂರು ಪಾಯಿಂಟ್ ಏಳು ಐದರಷ್ಟು ಹೆಚ್ಚಿಸಿರುವಂಥದ್ದಾಗಿದೆ. ಇನ್ನು ಯಾವ ಒಂದು ಮೂಲ ವೇತನಕ್ಕೆ ಎಷ್ಟು ಹೆಚ್ಚಳವಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬಂದಾಗ ತುಟ್ಟಿ ಭತ್ಯೆ ದರ ಶೇಕಡ ಮೂರು ಪಾಯಿಂಟ್ ಏಳು ಐದು ಹೆಚ್ಚಳವಾಗಿರುವಂಥದ್ದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗಿರುವಂಥದ್ದು. ಒಟ್ಟಾರೆಯಾಗಿ ನಲವತ್ತೆರಡು ಪಾಯಿಂಟ್ ಐದು ಆಗಿರುವಂಥದ್ದು. ಇಲ್ಲಿ ಮೂಲ ವೇತನಗಳಿರುವಂಥದ್ದಾಗಿದೆ. ಹಿಂದಿನ ತುಟ್ಟಿ ಭತ್ಯೆ ಇರುವಂಥದ್ದು ಎಷ್ಟಿತ್ತು? ಮೂವತ್ತೆಂಟು ಪಾಯಿಂಟ್ ಏಳು ಐದು ಇರುವಂಥದ್ದಾಗಿದೆ. ಈಗ ಪ್ರಸ್ತುತ ತುಟ್ಟಿ ಭತ್ಯೆ ಹೆಚ್ಚಳ ಆಗಿರುವಂಥದ್ದು ಎಷ್ಟು? ಮೂರು ಪಾಯಿಂಟ್ ಏಳು ಐದು ಇಲ್ಲಿ ತೋರಿಸುವಂಥದ್ದಾಗಿದೆ. ಒಟ್ಟು ಟೋಟಲ್ ಆಗಿ ನಲವತ್ತೆರಡು ಪಾಯಿಂಟ್ ಐದು ಇಲ್ಲಾಗುವಂಥದ್ದಾಗಿದೆ. ಒಂದೊಂದು ವೇತನಕ್ಕೆ ಎಷ್ಟು ಹೆಚ್ಚಳವಾಗುತ್ತೆ ಅಂತ ಹೇಳಿ ನೋಡಿದಾಗ ಸ್ಟಾರ್ಟಿಂಗ್ ಇರುವಂತಹ ಮೂಲ ವೇತನ ಹದಿನೇಳು ಸಾವಿರ ವೇತನಕ್ಕೆ ಹಿಂದೆ ಇರುವಂತಹ ತುಟ್ಟಿ ಭತ್ಯೆ ಆರು ಸಾವಿರದ ಐದುನೂರ ಎಂಬತ್ತೆಂಟು ದೊರೀತಾ ಇರುವಂಥದ್ದಾಗಿತ್ತು. ಹೆಚ್ಚಳವಾದ ನಂತರ ಆರುನೂರ ಮೂವತ್ತೆಂಟು ರೂಪಾಯಿ ಹೆಚ್ಚಳವಾಗುವಂಥದ್ದಾಗಿದೆ. ಪ್ರಸ್ತುತ ತುಟ್ಟಿ ಭತ್ಯೆ ದೊರೆಯುವಂಥದ್ದು ಏಳು ಸಾವಿರದ ಎರಡುನೂರ ಇಪ್ಪತ್ತೈದು ಒಟ್ಟಾರೆಯಾಗಿ ದೊರೆಯುವಂಥ ತುಟ್ಟಿ ಭತ್ಯೆ ಆಗಿರುವಂಥದ್ದು. ಇನ್ನು ಮನೆ ಬಾಡಿಗೆ ಭತ್ಯೆ ಎಂಟು ಪರ್ಸೆಂಟೇಜ್ ಇದಾಗಿ ಇಷ್ಟಾಗುವಂಥದ್ದು. ಮಧ್ಯಂತರ ಪರಿಹಾರ I R ಇರುವಂಥದ್ದು ಹದಿನೇಳು ಪರ್ಸೆಂಟೇಜು. ಇನ್ನು ಯಾರಿಗಾದರೂ ಮೆಡಿಕಲ್ಲು ಈ ಥರ ಒಂದು ಅಲೋವೆನ್ಸ್ಗಳು ದೊರೀತಾ ಇದ್ದಲ್ಲಿ ಅವುಗಳನ್ನು ಟೋಟಲ್ ಮಾಡಿ ಇಲ್ಲಿ ಒಟ್ಟು ಮಾಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ನಾವು ಇದಿಷ್ಟನ್ನು ಟೋಟಲ್ ಮಾಡಿಕೊಂಡಿರುವಂಥದ್ದನ್ನು ಗಮನಿಸಬಹುದಾಗಿರುವಂಥದ್ದಾಗಿದೆ. ಇನ್ನು ಹದಿನೇಳು ಸಾವಿರದ ನಾಲ್ಕುನೂರಕ್ಕೆ ಆರುನೂರ ಐವತ್ಮೂರು ಹೆಚ್ಚಳವಾಗ್ತದೆ. ಹದಿನೇಳು ಸಾವಿರದ ಎಂಟುನೂರಕ್ಕೆ ಆರುನೂರ ಅರವತ್ತೆಂಟು ಹೆಚ್ಚಳವಾಗುವಂಥದ್ದು. ಹದಿನೆಂಟು ಸಾವಿರದ ಎರಡುನೂರಕ್ಕೆ ಆರುನೂರ ಎಂಬತ್ಮೂರು ಹೆಚ್ಚಳ ಆಗಿರುವಂಥದ್ದು. ಹದಿನೆಂಟು ಸಾವಿರದ ಆರುನೂರು ಮೂಲ ವೇತನಕ್ಕೆ ಆರುನೂರ ತೊಂಬತ್ತೆಂಟು ಆಗುವಂಥದ್ದು. ಹತ್ತೊಂಬತ್ತು ಸಾವಿರ ಐವತ್ತಕ್ಕೆ ಏಳ್ನೂರ ಹದಿನಾಲ್ಕು ಆಗುವಂಥದ್ದಾಗಿದೆ. ಇನ್ನು ಹತ್ತೊಂಬತ್ತು ಸಾವಿರದ ಐದುನೂರಕ್ಕೆ ಏಳ್ನೂರ ಮೂವತ್ತೊಂದು, ಹತ್ತೊಂಬತ್ತು ಸಾವಿರದ ಐದುನೂರ ಐವತ್ತಕ್ಕೆ ಏಳ್ನೂರ ನಲವತ್ತೆಂಟು, ಹತ್ತು ಇಪ್ಪತ್ತು ಸಾವಿರದ ನಾಲ್ಕುನೂರಕ್ಕೆ ಏಳ್ನೂರ ಅರವತ್ತೈದು, ಇಪ್ಪತ್ತು ಸಾವಿರದ ಒಂಬೈನೂರಕ್ಕೆ ಏಳ್ನೂರ ಎಂಬತ್ನಾಲ್ಕು, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಕ್ಕೆ ಎಂಟುನೂರ ಮೂರು, ಇಪ್ಪತ್ತೊಂದು ಸಾವಿರದ ಒಂಬೈನೂರಕ್ಕೆ ಎಂಟುನೂರ ಇಪ್ಪತ್ತೊಂದು, ಇಪ್ಪತ್ತೆರಡು ಸಾವಿರದ ನಾಲ್ಕುನೂರಕ್ಕೆ ಎಂಟುನೂರ ನಲವತ್ತು, ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತಕ್ಕೆ ಎಂಟುನೂರ ಅರವತ್ತೊಂದು, ಇಪ್ಪತ್ತ್ಮೂರು ಸಾವಿರದ ಐದುನೂರಕ್ಕೆ ಎಂಟುನೂರ ಎಂಬತ್ತೊಂದು, ಇಪ್ಪತ್ನಾಲ್ಕು ಸಾವಿರದ ಐವತ್ತಕ್ಕೆ ಒಂಬೈನೂರ ಎರಡು, ಇಪ್ಪತ್ನಾಲ್ಕು ಸಾವಿರದ ಆರುನೂರಕ್ಕೆ ಒಂಬೈನೂರ ಇಪ್ಪತ್ತ್ಮೂರು, ಇಪ್ಪತ್ತೈದು ಸಾವಿರದ ಎರಡುನೂರಕ್ಕೆ ಒಂಬೈನೂರ ನಲವತ್ತೈದು, ಇಪ್ಪತ್ತೈದು ಸಾವಿರದ ಎಂಟುನೂರಕ್ಕೆ ಒಂಬೈನೂರ ಅರವತ್ತೆಂಟು. ಇನ್ನು ಇಪ್ಪತ್ತಾರು ಸಾವಿರದ ನಾಲ್ಕುನೂರಕ್ಕೆ ಒಂಬೈನೂರ ತೊಂಬತ್ತು, ಇಪ್ಪತ್ತೇಳು ಸಾವಿರಕ್ಕೆ ಸಾವಿರದ ಹದಿಮೂರು, ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತಕ್ಕೆ ಸಾವಿರದ ಮೂವತ್ತೇಳು, ಇಪ್ಪತ್ತೆಂಟು ಸಾವಿರದ ಮುನ್ನೂರಕ್ಕೆ ಸಾವಿರದ ಅರವತ್ತೊಂದು, ಇನ್ನು ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತಕ್ಕೆ ಸಾವಿರದ ಎಂಬತ್ತಾರು, ಇಪ್ಪತ್ತೊಂಬತ್ತು ಸಾವಿರದ ಆರುನೂರಕ್ಕೆ ಸಾವಿರದ ನೂರ ಹತ್ತು, ಮೂವತ್ತು ಸಾವಿರದ ಮುನ್ನೂರ ಐವತ್ತಕ್ಕೆ ಹನ್ನೊಂದು ನೂರ ಮೂವತ್ತೆಂಟು, ಮೂವತ್ತೊಂದು ಸಾವಿರದ ಒಂದೂರಕ್ಕೆ ಸಾವಿರದ ನೂರ ಅರವತ್ತಾರು, ಮೂವತ್ತೊಂದು ಸಾವಿರದ ಎಂಟುನೂರ ಐವತ್ತಕ್ಕೆ ಸಾವಿರದ ನೂರ ತೊಂಬತ್ನಾಲ್ಕು, ಮೂವತ್ತೆರಡು ಸಾವಿರದ ಆರುನೂರಕ್ಕೆ ಸಾವಿರದ ಇನ್ನೂರ ಇಪ್ಪತ್ತ್ಮೂರು, ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತಕ್ಕೆ ಸಾವಿರದ ಇನ್ನೂರ ಐವತ್ನಾಲ್ಕು, ಮೂವತ್ತ್ನಾಲ್ಕು ಸಾವಿರದ ಮುನ್ನೂರಕ್ಕೆ ಸಾವಿರದ ಇನ್ನೂರ ಎಂಬತ್ತಾರು, ಇನ್ನು ಮೂವತ್ತೈದು ಸಾವಿರದ ಒಂದೂರಕ್ಕೆ ಸಾವಿರದ ಮುನ್ನೂರ ಹದಿನೆಂಟು, ಮೂವತ್ತಾರು ಸಾವಿರಕ್ಕೆ ಸಾವಿರದ ಮುನ್ನೂರ ಐವತ್ತು, ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತಕ್ಕೆ ಸಾವಿರದ ಮುನ್ನೂರ ಎಂಬತ್ತಾರು, ಮೂವತ್ತೇಳು ಸಾವಿರದ ಒಂಬೈನೂರಕ್ಕೆ ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತಕ್ಕೆ ಸಾವಿರದ ನಾಲ್ಕುನೂರ ಐವತ್ತೇಳು, ಮೂವತ್ತೊಂಬತ್ತು ಸಾವಿರದ ಎಂಟುನೂರಕ್ಕೆ ಸಾವಿರದ ನಾಲ್ಕುನೂರ ತೊಂಬತ್ಮೂರು, ನಲವತ್ತು ಸಾವಿರದ ಒಂಬೈನೂರಕ್ಕೆ ಸಾವಿರದ ಐದುನೂರ ಮೂವತ್ತ್ನಾಲ್ಕು, ನಲವತ್ತೆರಡು ಸಾವಿರಕ್ಕೆ ಸಾವಿರದ ಐದುನೂರ ಎಪ್ಪತ್ತೈದು, ನಲವತ್ತ್ಮೂರು ಸಾವಿರದ ಒಂದೂರಕ್ಕೆ ಸಾವಿರದ ಆರುನೂರ ಹದಿನಾರು, ನಲವತ್ನಾಲ್ಕು ಸಾವಿರದ ಎರಡುನೂರಕ್ಕೆ ಸಾವಿರದ ಆರುನೂರ ಐವತ್ತೆಂಟು, ಇನ್ನು ನಲವತ್ತೈದು ಸಾವಿರದ ಮುನ್ನೂರು ಮೂಲ ವೇತನ ಇರುವವರಿಗೆ ಸಾವಿರದ ಆರುನೂರ ತೊಂಬತ್ತೊಂಬತ್ತು, ನಲವತ್ತಾರು ಸಾವಿರದ ನಾಲ್ಕುನೂರು ಮೂಲ ವೇತನ ಇರುವವರಿಗೆ ಸಾವಿರದ ಏಳ್ನೂರ ನಲವತ್ತು, ನಲವತ್ತೇಳು ಸಾವಿರದ ಆರುನೂರ ಐವತ್ತು ಮೂಲ ವೇತನ ಇರುವವರಿಗೆ ಸಾವಿರದ ಏಳ್ನೂರ ಎಂಬತ್ತೇಳು, ನಲವತ್ತೆಂಟು ಸಾವಿರದ ಒಂಬೈನೂರು ಮೂಲ ವೇತನ ಇರುವವರಿಗೆ ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು, ಐವತ್ತು ಸಾವಿರದ ಒಂದೂರ ಐವತ್ತು ಮೂಲ ವೇತನ ಇರುವವರಿಗೆ ಸಾವಿರದ ಎಂಟುನೂರ ಎಂಬತ್ತೊಂದು. ಇನ್ನು ಇತರ ಮೂಲ ವೇತನಗಳಿಗೆ ಹೀಗೆ ಮುಂದುವರಿಸಿಕೊಂಡು ಬಂದಿರುವಂಥದ್ದಾಗಿದೆ. ಎಷ್ಟು ಪ್ರಮಾಣದಲ್ಲಿ ಹೆಚ್ಚಳವಾಗುತ್ತೆ ಅನ್ನೋದನ್ನು ನೀವು ಇಲ್ಲಿ ನೋಡ್ಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಇನ್ನು ಹೀಗೆ ಕೆಳಗಡೆ ಬಂದಾಗ ಇಲ್ಲಿ ಒಂದು ಲಕ್ಷ ಐವತ್ತು ಸಾವಿರದ ಆರುನೂರು ಮೂಲ ವೇತನಕ್ಕೆ ಐದು ಸಾವಿರದ ಆರುನೂರ ನಲವತ್ತೆಂಟು ರೂಪಾಯಿ ಹೆಚ್ಚಳವಾಗುವಂಥದ್ದಾಗಿದೆ. ಕನಿಷ್ಠ ಅಂದಾಗ ಕನಿಷ್ಠ ಮೂಲ ವೇತನ ಹದಿನೇಳು ಸಾವಿರ ಮೂಲ ವೇತನ ಇರೋರಿಗೆ ಆರುನೂರ ಮೂವತ್ತೆಂಟು ಆಗುವಂಥದ್ದು. ಇನ್ನು ಇಲ್ಲಿ ಗರಿಷ್ಠ ಈ ಒಂದು ಸ್ಕೇಲ್ನಲ್ಲಿ ಗರಿಷ್ಠ ಮೂಲ ವೇತನ ಇರುವಂಥವರಿಗೆ ಆಗುವಂಥದ್ದು ಐದು ಸಾವಿರದ ಆರುನೂರ ನಲವತ್ತೆಂಟು ಹೆಚ್ಚಳವಾಗುವಂಥದ್ದಾಗಿದೆ. ಇವಿಷ್ಟು ಅಂಶವನ್ನು ನಾವಿಲ್ಲಿ ಡಿ ಎಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಇದರ ಒಂದು ಪಿ ಡಿ ಎಫ್ ಅನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.